Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ನಮ್ಮ ಮನೆಗೆ ಬಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೈಲಿ ರೂಟೀನ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರೂಟೀನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ
ಸಬ್ಸ್ಕ್ರೈಬ್.
ಹಾಂ, ನೋಡಿ, ಡೈಲಿ ಸಬ್ಸ್ಕ್ರೈಬ್ ಮಾಡ್ತಾನೆ. ಇಲ್ಲೇ ಇದೆ ನನ್ನ ಸಬ್ಸ್ಕ್ರೈಬ್. ಹಾಂ, ನಿಖಿಲ್ ಸಬ್ಸ್ಕ್ರೈಬ್. ಇಬ್ರು ಇವತ್ತು ಏನು ಹಾಕೊಂಡಿರೋದು? ಇಬ್ರು ಟಿ ಶರ್ಟ್.
India T shirt.
ಹಾಂ, ಇಬ್ರು ಇಂಡಿಯಾ ಟಿ ಶರ್ಟ್ ಹಾಕೊಂಡವ್ರೆ. ಬೈ, ನಮ್ಮ ಮನೇಲಿ ಎಲ್ಲಾನು ಕ್ಲೀನಿಂಗ್ ಮಾಡಿ ಎಲ್ಲ ಜೋಡಿಸ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಾನು ತೋರಿಸ್ತೀನಿ. ನೋಡಿ, ಬಟ್ಟೆ ಎಲ್ಲ ವಾಷಿಂಗ್ ಏನೇನಿದೆ ಎಲ್ಲಾನು ವಾಶ್ ಮಾಡ್ತಾ ಇದ್ದೀವಿ. ನೋಡಿ, ಇಬ್ರು ಇಂಡಿಯಾ ಟಿ ಶರ್ಟ್ ಹಾಕೊಂಡಿದ್ದಾರೆ. ನಮ್ಮಣ್ಣ ಇಬ್ರಿಗೂ ಇಸ್ಕೊಟ್ಟಿದ್ದಾರೆ ಮೊನ್ನೆ, ಇವತ್ತು ಹಾಕೊಂಡಿದ್ದಾರೆ ಅಲ್ವಾ? ಓಕೆ.
ಬಾಯ್ ಬಾಯ್.
ನಡಿ.
ಬಾಯ್ ಬಾಯ್.
ಎಲ್ಲ ಬಟ್ಟೆ ಎಲ್ಲಾನು ವಾಷಿಂಗ್ ಮಿಷಿನ್ ಹಾಕ್ತಾ ಇದ್ದೀನಿ. ಹಾಗೆ ಹಾಗೆ ಬೆಡ್ಶೀಟ್ ಎಲ್ಲಾನು ವಾಶ್ ಮಾಡ್ತಾ ಇದೀವಿ.
ಬಾಯ್ ಬಕ್ಕಿ ಬಾಯ್.
ಇಲ್ಲಿ ಎಲ್ಲಾನು ಮನೆ ಕಟ್ತಾ ಇದ್ದಾರೆ ಎದುರುಗಡೆ. ಹಾಗಾಗಿ ಇಲ್ಲಿ ಪಕ್ಕದಲ್ಲಿ ಮನೆ ಎಲ್ಲ ಕಟ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ನೋಡಿ, ಇಲ್ಲಿ ಎದುರುಗಡೆ ಎಲ್ಲ ಅಗದು ಮನೆ ಕಟ್ತಾ ಇದ್ದಾರೆ. ಹಾಗಾಗಿ ಡೋರ್ ಹಾಕೊಂಡೇ ಇರ್ಬೇಕಿಲ್ಲಿ. ಸೊ ಬನ್ನಿ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಣ. ಮತ್ತೆ ಸೋಫಾ ಕವರ್ ಎಲ್ಲಾನು ತೆಗ್ದಿದ್ದೀವಿ. ಒಂದೇ ಗಲಾಟೆ ನಮ್ಮ ಮನೇಲಿ. ಇಷ್ಟೆಲ್ಲ ಬಟ್ಟೆಗಳನ್ನು ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಮನೆ ಮುಗಿದ್ಮೇಲೆ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಒಂದೇ ಸೌಂಡ್ ಮಾಡ್ತಾರೆ ಮಕ್ಕಳು ಒಂದೇ ಹತ್ರ ಸೇರ್ಕೊಂಡ್ಬಿಟ್ರೆ. ಹಾಗಾಗಿ ಎಲ್ಲರೂ ಒಂದೊಂದು ಕೆಲಸನ ಬೇರೆ ಬೇರೆ ಮಾಡಿ ಆಮೇಲೆ ಅಣ್ಣನ ಮನೆಗೆ ಹೋಗಿ ಅಲ್ಲಿ ಅಡುಗೆ ಮಾಡಿ ಊಟ ಮಾಡೋದು. ಸೊ ಬನ್ನಿ, ಎಲ್ಲ ಕೆಲಸ ಮುಗಿಸಿ ಸ್ನಾನ ಮುಗಿಸ್ಕೊಂಡು ಇವಾಗ ಟೀಗೆ ಇಟ್ಟಿದ್ದಾಳೆ ಅಂಜಲಿ. ಫಸ್ಟು ಟೀ ಕುಡಿದ್ಬಿಟ್ಟು ಸೊ ಒಂದೊಂದೇ ಕೆಲಸ ಮಾಡಿಕೊಂಡು ಇವತ್ತಿನ ಡೈಲಿ ರುಟೀನ್ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ನೋಡಿ, ಇವಾಗ ನಾನು ಬೆಡ್ಶೀಟ್ಗಳು ಮತ್ತು ಸೋಫಾ ಕವರ್ ಹಾಕಿದ್ದೀನಿ. ಅದು ಮಡ್ಚುವಂಥ ಬಟ್ಟೆಗಳು, ಇದು ವಾಶ್ ಮಾಡುವಂಥ ಬಟ್ಟೆಗಳು.
ನಮ್ದು ಹಳಗರ್ದು ಚಾಪಿ.
ಹಳೆ ಗರ್ದು ಚಾವಿನ. ಇಲ್ಲೆಲ್ಲ ಕ್ಲೀನ್ ಮಾಡ್ತಾರೆ ನೋಡಿ ನಮ್ಮ ಮನೆಯವರು. ಟಿವಿ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡ್ತಾರೆ.
ನಾವೇ ಇದ್ದೀರಿ.
ಹಾಂ, ನಿಖಿಲು ನಿಖಿಲು ಸೇರ್ಕೊಂಡು ಕ್ಲೀನ್ ಮಾಡ್ತಾ ಇದ್ದಾನೆ. ಇದೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಮನೆ ಎಲ್ಲ ಒರೆಸಿದ ಮೇಲೆ ಮತ್ತೆ ನಾನು ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತೇಳಿ. ಇವಾಗ ಅಂಜಲಿ ಟೀ ಮಾಡೋಕೆ ಇಟ್ಟಿದ್ದಾಳೆ. ಇವಾಗ ಸ್ನಾನಕ್ಕೆ ನೀರು ಇಡ್ತೀನಿ. ಅಷ್ಟರಲ್ಲಿ ಬೇಗ ಬೇಗನೆ ಫಟಾಫಟ್ಸ್ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಫ್ಯಾನ್ ಎಲ್ಲ ಒರೆಸಿದ್ದಾಯಿತು. ಇವಾಗ ಒಂದೊಂದೇ ಬಟ್ಟೆಗಳನ್ನ ನೋಡಿ, ಫಸ್ಟು ಬಟ್ಟೆ ಇದು ಬೆಡ್ಶೀಟ್ಗಳೆಲ್ಲ ವಾಶ್ ಮಾಡಿ ಒಣಗಾಕ್ಬಿಟ್ಟು ಆಮೇಲೆ ನಾನು ಬಟ್ಟೆಗಳನ್ನ ಮಿಷಿನ್ಗೆ ಹಾಕ್ತೀನಿ. ಚೇತು ಎಲ್ಲ ಮಂಚ ಮೇಲೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಬೆಡ್ಶೀಟ್ ಎಲ್ಲ ಹಾಕಿದ್ದಾನೆ. ಈ ಮಡ್ಚೋ ಅಂಥ ಬಟ್ಟೆಗಳಿದ್ದಾವೆ. ಮಡ್ಚೋ ಬಟ್ಟೆನ ಎಲ್ಲ ಬೀರು ಎಲ್ಲ ಆಮೇಲೆ ಜೋಡಿಸ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ತೀವಿ. ಚೇತು ಕೆಲಸ ಬಟ್ಟೆ ಮಡ್ಚೋದು ಇವತ್ತು.
ಇನ್ನು ನಾನು ಪಾತ್ರೆಗಳೆಲ್ಲ ವಾಶ್ ಮಾಡಿ ಮಾಡಿ ಇಲ್ಲಿ ಹಾಲಲ್ಲಿ ಫ್ಯಾನ್ ಆನ್ ಮಾಡಿ ಹಾಗೇನೆ ಒಣಗಿಸಿದ್ದೆ. ಅಂಜಲಿಗೆಲ್ಲನೂ ಒರೆಸೋ ಕೆಲಸ ಕೊಟ್ಟಿದ್ದೀನಿ ಇವತ್ತು. ಎಲ್ಲ ಬಾಟ್ಲು ಮತ್ತು ಸ್ಟೀಲ್ದು ಏನೇನು ಸಾಮಾನು ಇದ್ದಾವೆ, ಸೊ ಎಲ್ಲ ಐಟಮ್ಸ್ನು ನಾನು ಈ ರೀತಿಯಾಗಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಎಲ್ಲ ವಾಶ್ ಮಾಡಿ ಒಣಗಿದ ಮೇಲೆ ಒರೆಸ್ಬಿಟ್ಟು ಇನ್ನೊಂದು 10 ನಿಮಿಷ ಗಾಳಿಗೆ ಚೆನ್ನಾಗಿ ಆರಿಸಿದಾದ್ಮೇಲೆ ನಾನು ಮೂಟೆನ ಕಟ್ಟಿ ಎತ್ತಿಕ್ಬಿಡೋಣ ಅಂಥೇಳಿ ಆ ರೀತಿ ಮಾಡ್ತಾಯಿದ್ದೀನಿ. ಸೊ ನಾನು ಆದಷ್ಟು ಇವಾಗ ಪ್ಲಾಸ್ಟಿಕ್ ಐಟಮ್ಸ್ನ ಸ್ವಲ್ಪ ಕಡಿಮೆ ಮಾಡಿ ಆದಷ್ಟು ಗ್ಲಾಸ್ ಬಾಟ್ಲ್ಗಳೇನಿದ್ದಾವೆ ಅವಾಗವಾಗ ತಂದಾಗೆಲ್ಲನೂ ನಿಮ್ಮೊಟ್ಟಿಗೆ ತೋರಿಸಿದ್ದೀನಿ ಏನು ಪ್ರೈಸ್ ಇದೆ ಅಂಥೇಳಿ. ಎಲ್ಲನೂ ಒಟ್ಟಿಗೆ ತರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವಾಗವಾಗ ಯಾವಾಗ ನಾನು ಅಂದರೆ ಮನೆ ಸಾಮಾನು ತರಕ್ಕಂತೇಳಿ ಹೋಗ್ತೀನೋ, ಸೊ ಅವಾಗೆಲ್ಲ ಒಂದೊಂದು ಬಾಟ್ಲು ಎರಡೆರಡು ಬಾಟ್ಲನ್ನ ತಂದು ಈ ರೀತಿ ನಾನು ಜೋಡಿಸ್ಕೊಂಡಿದ್ದೀನಿ. ಇವಾಗ ಎಲ್ಲ ಖಾಲಿಯಾಗಿತ್ತು ರೇಷನ್ ಐಟಮ್ ಎಲ್ಲನೂ, ಅದಕ್ಕೋಸ್ಕರ ಎಲ್ಲನೂ ವಾಶ್ ಮಾಡಿ ಇವಾಗ ಇಲ್ಲಿ ಜೋಡಿಸ್ಬಿಟ್ಟು ಅಣ್ಣನ ಮನೆಗೆ ಅಲ್ಲೇ ಅಡುಗೆ ಮಾಡ್ತಾ ಇರೋದ್ರಲ್ವ, ಸೊ ಅದಕ್ಕೋಸ್ಕರ ಇಲ್ಲೆಲ್ಲ ಕ್ಲೀನ್ ಮಾಡಿ ಮೂಟೆ ಕಟ್ಟಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಹಾಗೆ ಸ್ನಾನ ಮಾಡ್ಕೊಂಡು ಹೋಗೋದಷ್ಟೇ. 10 ಗಂಟೆ ಆಗ್ತಾ ಬಂದಿದೆ. ಪೂಜೆ ಏನು ಮಾಡಲ್ಲ, ನಾಳೆ ಬಂದು ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡ್ತೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ದೇವ್ರ ಮನೆಯನ್ನು ಕ್ಲೀನ್ ಮಾಡ್ತಾಯಿಲ್ಲ. ಹೂವು ಮತ್ತು ಎಲೆ ಹಣ್ಣು ಎಲ್ಲ ತಂದಿಟ್ಟಿದ್ದೀನಿ. ಸೊ ನಾಳೆ ಬೇಗ ಬಂದು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೋಗ್ತೀನಿ. ಸೊ ನೋಡೋಣ, ನೋಡಿ 9:45 ಆಗೋಯ್ತು ಟೈಮು. ಇನ್ನು ನಾನು ಸ್ನಾನ ಮಾಡಿ ಮನೆಯೆಲ್ಲ ಒರೆಸಿ ಹೋಗುವಷ್ಟರಲ್ಲಿ 10-11 ಗಂಟೆ ಆಗಿಬಿಟ್ಟಿರತ್ತೆ. ಸೊ ಬನ್ನಿ, ನೀರಿಟ್ಟಿದ್ದೀನಿ, ನೀರು ಕೂಡ ಬಿಸಿಯಾಗಿದೆ. ಬಟ್ಟೆ ಅಂತೂ ಸಿಕ್ಕಾಪಟ್ಟಿತ್ತು ವಾಶ್ ಮಾಡೋದು, ಎಲ್ಲ ವಾಶ್ ಮಾಡಿ ಹಾಕಿದ್ದಾಯಿತು. ಇವತ್ತು ಮಾತ್ರ ಎಲ್ಲರೂ ಒಂದೊಂದು ಕೆಲಸನ ಮುಗಿಸ್ಕೊತಾ ಇದ್ದೀವಿ. ಫಸ್ಟು ಪಾತ್ರೆ ಕೆಲಸ ಮಾಡ್ತಾ ಮಾಡ್ತಾನೆ ಈ ಕಡೆ ಮಿಷಿನ್ಗೂ ಕೂಡ ಬಟ್ಟೆನ ಹಾಕಿ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಬಿಸಿಲು ಬರೋದೊಂದು ಬಾಕಿ ಇದೆ. ಬಿಸಿಲು ಬಂದರೆ ನಮಗೆ ಬಟ್ಟೆಗಳು ಚೆನ್ನಾಗಿ ಒಣಕೊಂಡ್ರೆ ಸಾಕು. ಸ್ವಲ್ಪ ಗಾಳಿಗೆ ಹಾರ್ಕೊಂಡ್ರು ಕೂಡ ನಾನು ಬಂದು ಬೇಕಾದರೆ ಫ್ಯಾನಲ್ಲಿ ಒಣಗಾಕೋತೀನಿ. ಏನಂದರೆ ಮಳೆ ಬರದೇ ಇದ್ದರೆ ಅಷ್ಟೇ ಸಾಕು. ಮಳೆ ಬಂದರೆ ಹೆಂಗೋ ನೆಂದ್ಬಿಡತ್ತೆ, ಒಣಗಲ್ಲ. ಗಾಳಿ ಬಂದರೆ ಒಂದು ಸ್ವಲ್ಪ ಆರತ್ತೆ ಅಂತೇಳಿ. ಸೊ ನೋಡೋಣ ಯಾವ ರೀತಿ ಆಗುತ್ತೆ ಅಂತೇಳಿ. ಮತ್ತು ಇವತ್ತು ಮಾತ್ರ ನಾನು ನಮ್ಮ ಮನೆ ಪೂರ್ತಿ ಕ್ಲೀನಿಂಗ್ ಬ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಇವತ್ತು ಪಾತ್ರೆ ಎಲ್ಲ ಮಾತ್ರ ಜೋಡಿಸಿ ಕ್ಲೀನ್ ಮಾಡಿ, ಇನ್ನು ನಾಳೆ ಬಂದರೆ ಪಾತ್ರೆ ಕೆಲಸ ಇರೋದಿಲ್ಲ, ಬಟ್ಟೆಗಳು ಮಡಚ್ಕೊಳ್ಳೋದು ಆ ಥರ ಇರುತ್ತೆ. ಸೊ ನೋಡಿ, ಎಲ್ಲ ಕೆಲಸ ಮುಗಿಸಿ ಬೆಡ್ಶೀಟ್ ಎಲ್ಲನೂ ವಾಶ್ ಮಾಡಿದ್ಮೇಲೆ ಕಸ ಗುಡಿಸಿ ಮನೆ ಒರೆಸಿ ಈ ರೀತಿ ಸೆಟ್ ಮಾಡಿದ್ದೀನಿ. ಈ ವಿಡಿಯೋನ ಮತ್ತೆ ನಾಳೆ ಸಂಜೆಯಿಂದ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ ಫ್ರೆಂಡ್ಸ್. ಇವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಬಂದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ವಲ್ಲ, ಮತ್ತೆ ಬಟ್ಟೆಗಳೆಲ್ಲ ಹಂಗೆ ಹರಡಿದೆ, ಎಲ್ಲ ಒಣಗಿಸಿ ಹೋಗಿದ್ವಿ. ಸೊ ಆಚೆ ಮಳೆ ಬೀಳ್ತಾ ಇರೋದಕ್ಕೆ ನೋಡಿ ಫ್ಯಾನ್ ಹಾಕ್ಬಿಟ್ಟು ಇಲ್ಲಿ ಎಲ್ಲ ಬಟ್ಟೆನ ಇದು ಹಾಕ್ಬಿಟ್ಟು ಹೋಗಿದ್ವಿ. ಚೆನ್ನಾಗಿ ಒಣಗಿದೆ ಇವಾಗ, ಫುಲ್ ಒಣಗಿದೆ ಬಟ್ಟೆಗಳು ಫ್ಯಾನ್ ಗಾಳಿಗೆ. ಸೋಫಾ ಕವರ್ ಎಲ್ಲನೂ ನೋಡಿ ಎಷ್ಟು ಕ್ಲೀನಾಗಿ ಒಣಗಿದೆ ಅಂಥೇಳಿ. ಇವಾಗ ಸೋಫಾಗೆಲ್ಲ ಹಾಕ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಬಟ್ಟೆಗಳು ವಾಶ್ ಮಾಡಿ ಹಾಗೆ ಪೂಜೆನ ಮಾಡಿಕೊಂಡು ಇವಾಗ ಹೋಗ್ತೀವಿ ಮನೆಗೆ. ಸೊ ಬನ್ನಿ, ಇದೆಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತೆ ಆಮೇಲೆ ಬಾಕ್ಸ್ನ ಕಂಟಿನ್ಯೂ ಮಾಡೋಣ.
ಮೊನ್ನೆನೇ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡು ಹೋಗಿದ್ದೆ ಮನೆ ಎಲ್ಲ. ನೋಡಿ ಕ್ಲೀನಾಗೇ ಇದೆ. ಸೊ ಧೂಳು ಏನೂ ಆಗಿಲ್ಲ ನೋಡಿ, ಎಷ್ಟು ಕ್ಲೀನಾಗಿ ಹಾಗೆ ಇದೆ. ಸೊ ಆದ್ರೂ ಒಂದ್ಸರಿ ಹಿಂಗೆ ಬಟ್ಟೆಯಿಂದ ಒರೆಸ್ಬಿಟ್ಟು ಹೋಗೋಣ. ಇವಾಗ ಟೀ ಮಾಡಿ ಕುಡಿದ್ಬಿಟ್ಟು ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಟೆರೆಸ್ ಮೇಲೆ ಹೋಗಿ ಅಂದರೆ ಬಟ್ಟೆ ಎಲ್ಲ ಇವಾಗ ವಾಶ್ ಮಾಡಿದ್ದು ಕೂಡ ಒಣಗಾಕ್ಬಿಟ್ಟು ಪಾಪುದು ಯೂನಿಫಾರ್ಮ್ ಇದೆ ಅದೆಲ್ಲ ಇಟ್ಕೊಂಡು ಮನೆಗೆ ಹೋಗಿ ಮತ್ತೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಇಷ್ಟು ಬಟ್ಟೆಗಳಿದೆ, ಇಷ್ಟು ಬಟ್ಟೆ ಇದೆ, ಮತ್ತೇನೆ ವಾಶ್ ಮಾಡೋದು, ಇದೆಲ್ಲ ವಾಶ್ ಮಾಡ್ಬೇಕು ಇವಾಗ.
The Bluetooth device is connected successfully.
Current ನೋಡಿ ಫ್ರೆಂಡ್ಸ್, ಇವಾಗಷ್ಟೇ ಕರೆಂಟ್ ಕೂಡ ಹೋಯ್ತು. ಇವಾಗ ಪೂಜೆ ಎಲ್ಲ ಈ ರೀತಿಯಾಗಿ ಮಾಡಿದ್ದೀನಿ, ಸ್ವಲ್ಪ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಚೇಂಜ್ ಮಾಡಿದ್ದೀನಿ. ಸೊ ರಂಗೋಲಿ ಇರಲಿಲ್ಲ, ಹಾಕಿರಲಿಲ್ಲ. ಇವತ್ತು ರಂಗೋಲಿ ಹಾಕಿ ಕಳಶದ ಎಲೆ ಎಲ್ಲ ಚೇಂಜ್ ಮಾಡಿದೆ. ಕಳಶದ ಎಲೆ ಎಲ್ಲ ಒಣಗಿತ್ತು. ಸೊ ನಿನ್ನೆ ಲೇಟ್ ಆಗೋಯ್ತು, ಅದಕ್ಕೆ ಪೂಜೆ ಮಾಡಲಿಲ್ಲ. ಮತ್ತು ಇವತ್ತು ಸಂಜೆ ಬಂದು ಈ ರೀತಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಕರೆಂಟ್ ಯಾವಾಗ ಗೊತ್ತಿಲ್ಲ, ಅರ್ಧಂಬರ್ಧ ಬಟ್ಟೆ ವಾಶ್ ಆಯಿತು ಅಷ್ಟೇ, ಆದರೆ ಕರೆಂಟ್ ಹೊರಟೋಯ್ತು. ನೋಡಿ ಫ್ರೆಂಡ್ಸ್, ಮತ್ತೆ ಕರೆಂಟ್ ಬರೋದು ಹೋಗೋದು ಮಾಡ್ತಾಯಿದೆ. ನೋಡಿ ಇಲ್ಲಿ ನಮ್ಮ ಮನೆ ಎದುರುಗಡೆ ಎಲ್ಲ ಹಿಂಗೆ ಮನೆ ಕಟ್ಟೋದಕ್ಕೆಲ್ಲ ಅಗೀತಾ ಇದ್ದಾರೆ. ನಾನು ಪಾಕ್ ತೊಗೊಂಬಂದು ನೋಡಿ ಮತ್ತೆ ಮನೆ ಮುಂದೆನೇ ಇಟ್ಟಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಿ. ಗಿಡಗಳು ಹೇಗೆ ಬರುತ್ತೆ ಅಂತ ಹೇಳಿ ನಂಗೆ ಅಲ್ಲಿ ಮೇಲೆ ಇಟ್ಬಿಟ್ರೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಇಲ್ಲೇ ಇಟ್ಟಿದ್ದೀನಿ. ತುಳಸಿ ಗಿಡ ಅಲ್ಲಿ ಹೂವು ಇಟ್ಟಿದ್ದೀನಿ, ಕೊಡು ಒಂದ್ಸಲ. ಓಕೆ, ನೀರಿದೆ ಇವಾಗ ಸದ್ಯಕ್ಕೆ, ಒಂದು ಹೂವು ಹಾಕೋಣ. ಓಕೆ ನೋಡಿ ಕರೆಂಟ್ ಹೋಗ್ಬಿಟ್ಟಿದೆ, ಎಲ್ಲ ಕತ್ಲೆ ಅಂದರೆ ಕತ್ಲೆ. ಇಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದೆ ನೋಡಿ ಅಗ್ದವ್ರೆ. ಕರೆಂಟ್ ಬಂತು ಅಂಥೇಳಿ ಒಂದು ರೌಂಡಾಗಿ ಬಟ್ಟೆ ತೆಗೆದು ಹಿಂಡಾಕ್ದೆ. ಸೊ ಮತ್ತೆ ಹಾಕದೆ ಕರೆಂಟ್ ಟಕ್ ಅಂತ ಹೋಯ್ತು. ಸೊ ಇವಾಗ ಏನು ಮಾಡೋದು ನೋಡೋಣ, ಬಂದರೆ ಒಂದು 10 ನಿಮಿಷ ವೆಯ್ಟ್ ಮಾಡೋದು, ಅಲ್ಲಿವರೆಗೂ ಬಟ್ಟೆಗಳನ್ನ ಮಡಚ್ಕೊತಾ ಇರ್ತೀವಿ. ಇಲ್ಲಿ ನೋಡಿ ಬಟ್ಟೆಗಳು ಎಷ್ಟು ಬಟ್ಟೆ ಇದೆ, ಇದೆಲ್ಲ ಮಡಚಿ ಬೀರೋಲ್ಲಿ ಇಟ್ಬಿಡೋಣ ಇಲ್ಲಿ ಕಬೋರ್ಡಲ್ಲಿ. ಇವಾಗಲೇ ಇಕ್ಕೋದು, ಕರೆಂಟ್ ಬರಬೇಕಲ್ಲ. ಎಲ್ಲ ಕೆಲಸನ ಮುಗಿಸ್ಕೊಂಡು ಅಲ್ಲಿ ತೊಗೊಂಡು ಹೋಗೋವಂಥ ಬೆಡ್ಶೀಟು, ಹಾಗೆ ಪಾಪುದು ಯೂನಿಫಾರ್ಮು, ನಮ್ಮ ಬಟ್ಟೆ, ಅಂಜಲಿ ಬಟ್ಟೆ ಎಲ್ಲ ಹಿಂಡಿ ಇಟ್ಕೊಳ್ತಾವ್ರೆ. ಹಾಗೆ ಬೆಡ್ಶೀಟ್ ನಾಳೆ ಒಕ್ಕೊತೀನಿ, ಇನ್ನು ಒಂದೇ ಒಂದು ಬಾಕಿ ಇದೆ ಅಷ್ಟೇ, ನಾಳೆ ವಾಶ್ ಮಾಡ್ತೀನಿ. ಬಟ್ಟೆ ಒಣಗಾಕಿ ಪಾಪದ ಬ್ಯಾಗು ಎಲ್ಲನೂ ವಾಶ್ ಮಾಡಿದ್ದಾಯ್ತು ನೋಡಿ. ಇದೆಲ್ಲ ಬ್ಯಾಗ್ಗಳು ತುಂಬಿಸ್ಕೊಂಡಿದ್ದೀವಿ. ಇಲ್ಲಿ ಬೇರೆ ಬೆಡ್ಶೀಟ್ ಹಾಕಿಬಿಟ್ಟು ಕ್ಲೀನ್ ಮಾಡಿ ಹೋಗ್ತೀನಿ. ಹಾಗೆ ಬಟ್ಟೆನೂ ಕೂಡ ಅಷ್ಟೇ, ಕರೆಂಟ್ ಬರಲಿಲ್ವಲ್ಲ, ಸೊ ಕರೆಂಟ್ ಬರೋವರೆಗೂ ಮಡಚ್ಬಿಡೋಣ ಅಂತ ಈ ರೀತಿ ಬಟ್ಟೆಗಳು ಮಡಚ್ಬಿಟ್ಟಿದ್ದೀವಿ.
ನಾನು ಅಂಜಲಿ ಸೇರ್ಕೊಂಡು ಬಟ್ಟೆ ಮಡ್ಚಿದ್ದಾಯ್ತು. ಚೇತು ಎಲ್ಲ ಬಟ್ಟೆ ಎಲ್ಲ ಬ್ಯಾಗ್ ತುಂಬಿಸಿದ್ದಾನೆ ನೋಡಿ. ಎಲ್ಲ ಬಟ್ಟೆನೂ ಕ್ಲೀನ್ ಮಾಡಿದ್ದಾಯಿತು. ಸೊ ಬನ್ನಿ, ಇವಾಗ ಏನು ಕೆಲಸ ಇರಲ್ಲ. ನೆಕ್ಸ್ಟ್ ಇಲ್ಲಿ ಬಂದರೆ ಅವಾಗಿಂದ ಅವಾಗೆ ಕೆಲಸಗಳಾಗತ್ತೆ ಅಷ್ಟೇ. ಟೈಮ್ 9:30 ಆಗೋಯ್ತು. ಸೊ ಪೂಜೆ ನೋಡಿ, ಅವಾಗೆ ಕರೆಂಟ್ ಹೋಗಿತ್ತಲ್ಲ, ಇವಾಗ ಈ ರೀತಿ ಪೂಜೆನ ಆಗಿದೆ. ಕೆಲಸ ಆದಮೇಲೆ ಒಂದು ಸ್ವಲ್ಪ ಮಣಿ ಪ್ಯಾಂಟ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಮಣಿ ಪ್ಯಾಂಟ್ ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಬಾಟ್ಲಿ ಇಟ್ಟಿದ್ದೀನಿ, ಕ್ಲೀನ್ ಮಾಡಿ ಈ ರೀತಿ ತೋರಿಸ್ತೀನಿ. ಒಂದು ಮಣಿ ಪ್ಯಾಂಟ್ ಇಟ್ಟಿದ್ದೀನಿ, ಬಾಟ್ಲಿಗಳು ಧೂಳು ಹೋಗ್ಬಾರ್ದು ಅಂತ ಒಂದು ವೇಲ್ ಮುಚ್ಚಿದ್ದೀನಿ ಅಷ್ಟೇ. ನೋಡಿ, ಇವಾಗ ಚಿಗುರು ಬರ್ತಾ ಇದೆ. ಸೊ ಇಲ್ಲೂ ಕೂಡ ಅಷ್ಟೇ, ಇದು ನೀರು ಚೇಂಜ್ ಮಾಡ್ಕೋಬೇಕು, ನಾಳೆ ಮಾಡ್ತೀನಿ, ಇವಾಗ ಟೈಮ್ ಆಗೋಗಿದೆ. ಇದು ಒಂದು ಬಾಟ್ಲ್ ಮಾತ್ರ ನೀರು ಚೇಂಜ್ ಮಾಡಿ ಕ್ಲೀನಾಗಿ ಬಾಟ್ಲೆಲ್ಲ ವಾಶ್ ಮಾಡಿ ಈ ಗಿಡಗಳೆಲ್ಲ ವಾಶ್ ಮಾಡಿಬಿಟ್ಟು, ತುಂಬ ಧೂಳಾಗಿತ್ತು. ಇಲ್ಲಿ ಮನೆ ಬೇರೆ ಕಟ್ಟುತ್ತಾ ಇದ್ರಲ್ಲ, ಸಿಕ್ಕಾಪಟ್ಟೆ ಧೂಳಿತ್ತು, ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಸೊ ಬನ್ನಿ, ಇವಾಗ ಇದನ್ನು ಮಂಚದ ಹತ್ರ ಮೇಲೆ ಇಡ್ತೀನಿ. ಒಂದು ಫ್ಲಾಸ್ಕ್ ನೀರು ಕೂಡ ತುಂಬ್ಕೊಂಬಂದಿದ್ದೆ ಅಲ್ಲಿಂದನೇ ಇವಾಗ ನಾನು ಕುಡಿಯೋದಕ್ಕಂತ ಹೇಳಿ. ಇಲ್ಲಿ ಕುಡಿಯೋಕೆ ನೀರು ತುಂಬ ದಿವಸ ಆಗಿದೆಯಲ್ಲ, ಹಾಗಾಗಿ ನೀರು ಕುಡ್ದಿಲ್ಲ. ನೋಡಿ, ಎಲ್ಲ ಖಾಲಿ ಮಾಡಿ ಎಲ್ಲ ತುಂಬಿಸಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಟೆರೆಸ್ಗೆ ಹೋಗಿ ಮತ್ತೆ ನಾನು ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಒಂದು ಸ್ವಲ್ಪ ಪುದೀನ ಕಡ್ಡಿ ಎಲ್ಲ ತಂದಿದ್ದೀನಿ. ಸೊ ಮೇಲೆ ಹಾಕ್ಬಿಟ್ಟು ಹೋಗೋಣ. ಸೊ ಈ ಕಡೆ ಫುಲ್ಲೊಂದು ಪಾಟೆಲ್ಲ ನೀರು ತುಂಬಿರುತ್ತೆ ಮೋಸ್ಟ್ಲಿ, ಬೆಳಗ್ಗೆಯಿಂದ ಮಳೆ ಬೀಳ್ತಾ ಇದೆಯಲ್ಲ. ಸೊ ನೋಡ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಬನ್ನಿ, ಮೇಲೆ ಕೂಡ ಹೋಗಿ ವಿಡಿಯೋ ಸ್ವಲ್ಪ ಮಾಡ್ಕೊತೀನಿ. ಇಲ್ಲಿ ಇಟ್ಟಿದ್ದೀನಿ ಮೇಲೆ. ಸೊ ನೋಡಿ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಧೂಳಿದೆ ನೋಡಿ, ಇದೆಲ್ಲ ಕ್ಲೀನ್ ಮಾಡಬೇಕು. ಸೊ ಮತ್ತೆ ಯಾವಾಗನ ಬಂದು ಕ್ಲೀನ್ ಮಾಡ್ತೀನಿ, ಗುರುವಾರ ಲೀವ್ ಇರುತ್ತಲ್ಲ ಆ ಟೈಮಲ್ಲಿ. ಸ್ವಲ್ಪ ಹಾಸಿಗೆ ಎಲ್ಲ ಒದ್ರಿ ಇದ್ರ ಮೇಲೆ ಬೆಡ್ಶೀಟ್ ಎಲ್ಲ ಹಾಕಿ ನೀಟ್ ಮಾಡಿಬಿಡ್ತೀನಿ. ಇನ್ನು ಕೆಲಸ, ಈ ರೂಮ್ ಕೆಲಸ ಪೂರ್ತಿ ಆಗುತ್ತೆ. ಈ ರೂಮ್ ಕೂಡ ಕ್ಲೀನಾಗಿ ಹಾಸಿಗೆ ಕೂಡ ಹಾಕಿದ್ದಾಯಿತು, ಬೆಡ್ಶೀಟ್ ಚೇಂಜ್ ಮಾಡಿದ್ದೀನಿ. ಸೊ ಬನ್ನಿ, ಅಷ್ಟೇ ಆಯಿತು. ಇನ್ನು ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲ ಕೆಲಸ ಆಯಿತು. ಇನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಲಾಸ್ಟಲ್ಲಿ ಕಸ ಒಂದು ಗುಡಿಸ್ಬಿಟ್ರೆ ಇವತ್ತಿನ ಕೆಲಸ ಮುಗೀತು. ಮನೇದು ಪೂರ್ತಿ ಕೆಲಸ ಆಯಿತು. ಏನಂದರೆ ಇನ್ನೊಂದು ಸ್ಟೀಲ್ದು ಸ್ಟ್ಯಾಂಡ್ ಏನಿದೆ ಅದ್ರ ಮಾತ್ರ ಕೆಲಸ ಬಾಕಿ ಇದೆ ಅಷ್ಟೇ. ಅದನ್ನು ಯಾವಾಗನ ಬಂದು ಕ್ಲೀನ್ ಮಾಡಿ ಅದನ್ನು ಕೂಡ ಒಂದು ಸ್ವಲ್ಪ ರಿಪೇರಿ ಮಾಡಿಸಿ ಜಾಗ ಎಲ್ಲ ಚೇಂಜ್ ಮಾಡ್ಕೊತೀನಿ. ಇವತ್ತಿನ ಕೆಲಸ ನೋಡಿ ಈ ಥರ ಆಗಿತ್ತು. ಇವತ್ತು ಪೂರ್ತಿ ಕೆಲಸ ಮುಗೀತು. ಇನ್ನು ಬನ್ನಿ, ಇವಾಗ ಟೆರೆಸ್ ಮೇಲೆ ಹೋಗಿ ಅಲ್ಲಿ ಬಟ್ಟೆ ಎಲ್ಲ ಒಣಗಾಕೊಳ್ಳೋಣ. ಅಂಜಲಿ ಬಟ್ಟೆ ಒಣಗಾಕ್ತಾ ಇದ್ದಾಳೆ ಇಲ್ಲಿ. ನೋಡಿ, ಎಲ್ಲ ಬಂದಿದೆ, ಕಾಳುಗಳೆಲ್ಲ ಬಂದಿದೆ ನೋಡಿ. ಇದು ತರ್ಬೂಜದು ನೋಡಿ, ಇದಂತೂ ಫುಲ್ ತುಂಬೋಗಿದೆ. ಇದು ಎಲ್ಲ ಮೆಣಸಿನ್ಕಾಯಿ ಗಿಡ, ಜಾಸ್ತಿ ಮಳೆ ಬಂದು ಎಲ್ಲ ಕೊಳ್ತೋದಂಗಾಗಿದೆ. ಇವಾಗಂತೂ ನೀರು ಹಾಕುವಂಥ ಅವಶ್ಯಕತೆಯೇ ಇಲ್ಲ. ಚೆನ್ನಾಗಿ ಮಳೆ ಬಿದ್ದು ಬಿದ್ದು ಗಿಡ ಎಲ್ಲ ಕೊಳ್ತೋಗೋದಂಗೆ ಆಗ್ಬಿಟ್ಟಿದೆ ಎಲ್ಲನೂ. ಸೊ ಇಲ್ಲಿ ನಾನು ಕಾಕಡ ಹೂವು ಮತ್ತು ಆ್ಯಪಲ್ ಗಿಡ, ಪುದೀನ ಮತ್ತು ಎಷ್ಟು ಗ್ರೀನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಬಂದಿದೆ. ಹಾಗೆ ಇಲ್ಲಿ ಗುಲಾಬಿ ಗಿಡ ಹಾಕಿದ್ನಲ್ಲ, ಅದನ್ನು ಕಿತ್ತಾಕಬೇಕು, ಪೂರ್ತಿ ಒಣಗೋಗಿದೆ ಅದು. ಸೊ ಬೇರೆ ತಂದು ನೆಡಬೇಕು. ಸೊ ಅಲ್ಲಿವರೆಗೂ ಇರಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಮತ್ತು ಈರುಳ್ಳಿ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಎರಡು ಹೂಗಳಾಗಿದೆ ಅಂತ ಹೇಳಿ. ಮೇಲೆ ಒಂದು ಗೋಬಿ ಮಾಡಿದಾಗ ಇದರಲ್ಲಿ ನಾನು ಏನಿದೆ ಈರುಳ್ಳಿ ಹೂವು ಎಲ್ಲ ತೆಗ್ದಿದ್ದೀನಿ, ಇನ್ನೂ ಇಷ್ಟಿದೆ. ಮತ್ತು ಇಲ್ಲಿ ಲಿಂಬೆಹಣ್ಣು ಗಿಡ ಆಗಿದೆ, ಪುದೀನ ಅಂತೂ ಚೆನ್ನಾಗಿ ಬರ್ತಾ ಇದೆ. ಇಲ್ಲ ಇವಾಗ ಕಸ ಇತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಅದೇ ಜಾಗದಲ್ಲಿ ಪುದೀನಾನ ನೆಡ್ತೀನಿ. ಇಲ್ಲೇ ಪುದೀನಾನ ಹಾಕ್ಕೊಳ್ತೀನಿ. ನಾನು ಪುದೀನ ಮನೆಗೆ ತಂದಾಗ ಆ ಸ್ಟಿಕ್ನ ಬಿಸಾಕಲ್ಲ, ಒಂದು ಸ್ವಲ್ಪ ಮೊಳಕೆಗಳಿರತ್ತೆ, ಅದನ್ನೇ ಇವಾಗ ಇಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿ ಚಿಗುರ್ಬಿಟ್ಟು ಫುಲ್ ಪಾಟ್ ತುಂಬ ಆಗ್ಬಿಟ್ಟಿರುತ್ತೆ. ಒಂದು ಸರಿ ಎರಡು ಸರಿ ಹಾಕ್ಬಿಟ್ರೆ ಸಾಕು, ಮತ್ತೆ ಹಾಕುವಂಥ ಅವಶ್ಯಕತೆನೇ ಇಲ್ಲ, ಅದೇ ಹರಡ್ಕೊಂಡು ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಪುದೀನ. ಹಾಗೆ ಇಲ್ಲಿ ಪಾಲಕ್ಕು ಅಷ್ಟೇ, ಪೂರ್ತಿ ಬೀಜ ಎಲ್ಲ ಹಾಕಿದೆ, ಎಲ್ಲ ಮಳೆ ಬಂದು ಬಂದು ಪೂರ್ತಿ ಎಲ್ಲ ಕೊಳ್ತೋಗ್ಬಿಟ್ಟಿದೆ. ಸೊ ಏನು ಇಲ್ಲ, ಒಂದು ನಾಲ್ಕೈದು ಕಡ್ಡಿ ಪುದೀನ, ನಾಲ್ಕೈದು ಕಡ್ಡಿ ಪಾಲಕ್ ಮಾತ್ರ ಮಿಕ್ಕೋಗಿದೆ ಅಷ್ಟೇನೆ. ಇನ್ನು ಬೇರೆ ಯಾವ್ದಾನ ಬೀಜ ಹಾಕಿರೋದು ಬರತ್ತಾ ಅಂತ ಹೇಳಿ ನೋಡಬೇಕು. ಪುದೀನ ಹಾಕ್ತಾ ಇದ್ದೀನಿ ಇಲ್ಲಿ ಮತ್ತೆ. ಬಲ್ತಿರೋಂಥ ಕಡ್ಡಿಗಳು ಮಾತ್ರ ಹಾಕ್ತೀನಿ ಅಷ್ಟೇ. ಓಕೆ, ಇದು ಹಾಕ್ಬಿಡ್ತೀನಿ. ಹಾಕಿದ್ದೀನಿ ಪುದೀನ, ಇಷ್ಟು ಮಾತ್ರ ಹಾಕಿದ್ದೀನಿ. ಸೊ ಸಾಕು, ಇದು ಚೆನ್ನಾಗಿ ಬರುತ್ತೆ. ಇದು ಬಂದಿರೋದು ಒಂದು ದಿವಸ ತಗೊಂಡು ಹೋಗ್ಬೇಕು ಮನೆಗೆ. ಸೊ ಅಷ್ಟೇ. ಅಂಜಲಿ ಎಲ್ಲ ಬಟ್ಟೆ ಒಣಗಾಕ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮನೆ ಎಲ್ಲ ಕೆಲಸ, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಮಾಮೂಲಿ ಕೆಲಸಗಳಿರತ್ತೆ, ಅದು ಅವಾಗವಾಗ ಹೋಗಿ ಮಾಡಿಕೊಂಡ್ರೆ ಆಗುತ್ತೆ ಅಂತೇಳಿ ಇವಾಗೆಲ್ಲ ಕೆಲಸ ಮುಗಿಸಿ ಇಲ್ಲವ ನಾವು ಡೈಲಿ ಯೂಸ್ ಮಾಡೋವಂಥ ಬಟ್ಟೆ ಎಲ್ಲ ಒಂದು ಬ್ಯಾಗ್ನ ತುಂಬಿಸ್ಕೊಂಡು ಇಲ್ಲಿ ಬಂದಿದ್ದಾಯಿತು. ಸೊ ಇಲ್ಲಿ ಬಂದು ಇವಾಗ ನೈಟ್ ಊಟಕ್ಕೆ ಜೋಳದ ರೊಟ್ಟಿ ಹಾಗೆಯೇ ಸೊಪ್ಪು ಸಾರನ್ನ ಊಟ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಮನೆಯವ್ರೇನು ಬಂದಿರಲಿಲ್ವಲ್ಲ, ಸೊ ಹಾಗಾಗಿ ಅವ್ರು ಇಲ್ಲೇ ಉಳ್ಕೊಂಡು ಇವತ್ತು ಸೊಪ್ಪು ಸಾರು ಮಾಡಿದ್ರು. ಹಾಗೆ ನಮ್ಮ ನಾದಿನಿಯರು ಬಂದಿದ್ರು ಊರಿಂದ ನಮ್ಮ ಮನೆಯವ್ರಿಗೆ ರಾಖಿ ಕಟ್ಟೋದಕ್ಕಂತ ಹೇಳಿ. ಸೊ ಆ ಬ್ಲಾಗ್ನ ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೊತೀನಿ. ಇನ್ನು ಅವ್ರು ತಂದಿರೋಂಥ ಜೋಳದ ರೊಟ್ಟಿ ಮತ್ತು ಸೊಪ್ಪು ಸಾರು ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಇವತ್ತಿನ ಬ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ಇಲ್ಲಿಂದನೇ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಸಿಗೋಣ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್. ಮತ್ತು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ.